ಮತ್ತೆ ಈ ಭಾಗದ ಜನಪ್ರಿಯ ಶಾಸಕರು ದಯವಿಟ್ಟು ಮೌನ ಮುರಿರಿ. ಇದರಿಂದ ಏನಿದೆ, ಯಾಕೆ ನೀವು ಮೌನವಾಗಿದ್ದೀರಾ, ಯಾಕೆ ನೀವು ಧ್ವನಿ ಎತ್ತಾ ಇಲ್ಲ ಅಂತೇಳಿ ನಮಗೆ ಗೊತ್ತಾಗಬೇಕು. ದಯವಿಟ್ಟು ನೀವು ಪತ್ರಿಕಾ ಹೇಳಿಕೆ ಏನಾರು ಕೊಡಿ, ಈ ಜಾಗ ಸೂಕ್ತವಾಗಿದೆ ಅಂತನಾದ್ರೂ ಕೊಡಿ, ಸೂಕ್ತವಾಗಿಲ್ಲ ಅಂತನಾದ್ರೂ ಕೊಡಿ. ಎರಡಲ್ಲೊಂದನ್ನ ಮಾತಾಡಬೇಕು ಶಾಸಕರು. ಇವತ್ತು ನಿಮಗೆ ಈ ಕ್ಷೇತ್ರದ ಜನ ಓಟ್ ಹಾಕಿದ್ದಾರೆ, ಆ ಓಟ್ ಹಾಕಿರೋ ಜನ ಇಲ್ಲಿ ಬಂದು ಇದ್ರಲ್ಲಿ ಕೂರೋದು. ಅವ್ರು ಏನಾದರೂ ಅವರ ಪ್ರಾಣಕ್ಕೆ ಏನಾದ್ರು ಹಾನಿ ಆದರೆ ಯಾರು ಜವಾಬ್ದಾರಿ? ಇವತ್ತು ನೀವು NOCಗಳನ್ನು ತಗೊಂಡಿದ್ದೀರಾ ಸಂಬಂಧಪಟ್ಟ ಇಲಾಖೆಗೆ, ಸಂಬಂಧಪಟ್ಟ ಇಲಾಖೆಯಲ್ಲಿ ಒಂದೇ ಒಂದು NOC ತಗೊಂಡಿಲ್ಲ, ಫೈರ್ NOC ತಗೊಂಡಿಲ್ಲ, ಪೊಲೀಸ್ NOC ತಗೊಂಡಿಲ್ಲ, ಫಾರೆಸ್ಟ್ NOC ತಗೊಂಡಿಲ್ಲ, ಅದಾದ ನಂತರ KEB NOC ತಗೊಂಡಿಲ್ಲ. ಆದರೂ ಸಹ ಬಂದು ಕೆಲಸ ಮಾಡ್ತಾ ಇದ್ದೀರಾ. ಪಂಚಾಯಿತಿ ಅಂತೂ ಮೊದಲೇ NOC ಕೊಡಲ್ಲ, ಅವ್ರ ಹತ್ರ ತಗೊಂಡೂ ಇಲ್ಲ ಇವರು. ಇದನ್ನೆಲ್ಲ ಜಿಲ್ಲಾಧಿಕಾರಿಗಳು ಯಾಕೆ ಈ ಕಡೆ ನೋಡ್ತಾ ಇಲ್ಲ, ಗಮನ ಹರಿಸ್ತಾ ಇಲ್ಲ? ಮುಂದೆ ನಡೆಯುವ ಭಾರಿ ದೊಡ್ಡ ಅನಾಹುತಕ್ಕೆ ನೀವುಗಳೇ ಕಾರಣರಾಗ್ತೀರಾ ಅಂತ ಹೇಳ್ತೀನಿ. ಮುಂದೆ ಏನಾದರೂ ಇದನ್ನ ನಿಲ್ಲಿಸ್ಲಿಲ್ಲ ಅಂದ್ರೆ ಇವತ್ತಿಗೆ ತತ್ಕ್ಷಣಕ್ಕೆ ನಿಲ್ಲಿಸಬೇಕು. ನಿಲ್ಲಿಸ್ಲಿಲ್ಲ ಅಂದ್ರೆ ನಾವು ಕಾನೂನು ರೀತಿಯ ಹೋರಾಟ ಮಾಡ್ತೀವಿ. ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಇವತ್ತು ಯಾಕೆ ಇಲ್ಲಿ ಬಂದು ನಿಂತ್ಕೊಂಡು ಇಷ್ಟು ಒಂದು ಹೋರಾಟನ ಹಮ್ಮಿಕೊಂಡು ನಾವು ನಿರಂತರವಾಗಿ ಹೋರಾಟನ ಮಾಡ್ತಾ ಇದ್ದೀವಿ ಅಂದರೆ, ನಾವು ನಿಂತಂಥ ಸ್ಥಳ ಇವತ್ತು ಸಕಲೇಶ್ಪುರದಲ್ಲಿ, ಸಕಲೇಶ್ಪುರದ ಜಾತ್ರೆಯ ಪ್ರಯುಕ್ತ ಪುರಸಭೆಯವರು ವಸ್ತು ಪ್ರದರ್ಶನ ಮಾಡಲಿಕ್ಕೆ ಅಂತ ಹೊರಟಂಥ ಜಾಗದಲ್ಲಿದ್ದೀವಿ. ಇದು ಮೊದಲನೇದಾಗಿ ಕ್ಲಾರಿಟಿ ಕೊಟ್ಟು ಬಿಡ್ತೀನಿ, ಇದು ಪುರಸಭೆಯವರಿಗೆ ಸಂಬಂಧಪಟ್ಟ ಜಾಗ ಅಲ್ಲ. ಇದು ಮಳಲಿ ಗ್ರಾಮದ ಸರ್ವೆ ನಂಬರ್ ಅಂತಾನೆ ಅವರು ಆರ್ಡರ್ ಕಾಪಿನಲ್ಲಿ ತೋರಿಸಿರ್ತಾರೆ. ಆದರೆ ಪುರಸಭೆಯವರು ಬಂದ್ಬಿಟ್ಟು ಅದನ್ನ ಇವರು ವರ್ಕ್ ಆರ್ಡರ್ನ ಇಶ್ಯೂ ಮಾಡ್ತಾರೆ. ಅದು ಎಷ್ಟೋ 5ನೇ ತಾರೀಕು ಅನ್ಸುತ್ತೆ, 5ನೇ ತಾರೀಕಲ್ಲಿ ವರ್ಕ್ ಆರ್ಡರ್ ಇಶ್ಯೂ ಮಾಡ್ತಾರೆ, ಈ ಜಾಗದಲ್ಲಿ ವಸ್ತು ಪ್ರದರ್ಶನ ನಡೆಸಬೇಕು ಅಂತ. ನಾವು ಮಲೆನಾಡು ರಕ್ಷಣಾ ಸೇನೆಯವರು ಯಾವುದೇ ಕಾರಣಕ್ಕೂ ಇದನ್ನು ವಿರೋಧ ಮಾಡಲ್ಲ. ಆದರೆ ಸಕಲೇಶ್ಪುರ ಜನತೆಯ ಒಂದು ಹಿತದೃಷ್ಟಿನ ಇಟ್ಕೊಂಡು ನಾವು ಹೋರಾಟನ ಮಾಡ್ತಾ ಇದ್ದೀವಿ. ಏನಪ್ಪ ಅಂತ ಅಂದರೆ, ಇಲ್ಲಿ ಹಾಕಿರುವಂಥ ದೊಡ್ಡ ದೊಡ್ಡ ಈಗ ಜಾಯಿಂಟ್ ವೀಲ್ಗಳು ಮತ್ತು ಮರಣಬಾವಿ ಮತ್ತು ಇನ್ನು ಮುಂದೆ ಇದೆ, ತುಂಬ ಇದೆ, ಅದೇನೇನೋ ಇದೆ, ಅದು ಎಲ್ಲದಕ್ಕೂ ಈ ಜಾಗ ಸೂಕ್ತ ಅಲ್ಲ ಅಂತ ನಾವು ಹೇಳ್ತಿದ್ದೀವಿ. ಯಾಕೆ ಅಂದರೆ ಇವತ್ತಿಗೂ ಈಗಲೂ ಪಾಣಿ ತೆಗೆದು ನೋಡಿ, ಇದು ಕೃಷಿ ಜಮೀನು ಅಂತ ಇದೆ, ಕೃಷಿಗೆ ಸಂಬಂಧಪಟ್ಟ ಜಮೀನು. ಅದಕ್ಕೆ ಮೊನ್ನೆ ಒಂದು 15 ದಿವಸದ ಹಿಂದೆ ಮಣ್ಣು ತುಂಬಿದ ಜಾಗ ಇದು. ಆ 15 ದಿವಸದ ಹಿಂದೆ ಒಂದು ಕಾರ್ಯಕ್ರಮ ನಡೆಯುತ್ತೆ, ಆ ಕಾರ್ಯಕ್ರಮದಲ್ಲಿ ಮಣ್ಣು ತುಂಬಿದ್ರು. ಅದ್ರ ಮೇಲೆ ಇವರು ಜಾತ್ರೆ ಮಾಡಲಿಕ್ಕೆ ಹೊರಟಿದ್ದಾರೆ. ಜಾತ್ರೆ ಮಾಡಲಿಕ್ಕೆ ಹೊರಟಿರೋದು ನಮ್ಮ ಜಾತ್ರೆ ಅಲ್ಲ, ವಸ್ತು ಪ್ರದರ್ಶನ ಮಾಡಲಿಕ್ಕೆ ಹೊರಟಿದ್ದಾರೆ. ವಸ್ತು ಪ್ರದರ್ಶನಕ್ಕೆ ನಮ್ಮ ವಿರೋಧ ಇಲ್ಲ. ಯಾಕಂತ ಅಂದರೆ ಈ ಏನು ದೊಡ್ಡ ದೊಡ್ಡ ಹಾಗೆ ಹೇಳಿದ್ನಲ್ಲ ಜಾಯಿಂಟ್ ವೀಲ್ಗಳು ಇವೆಲ್ಲ ಇದೆಯಲ್ಲ, ಇದು ಈ ಮಣ್ಣು ತಡ್ಕೊಳ್ಳಲ್ಲ. ಕೆಳಗಡೆ ಇರುವಂಥದ್ದು ಕೃಷಿ ಭೂಮಿಗೆ ಸಂಬಂಧಪಟ್ಟ ಮಣ್ಣು 3 ಅಡಿ ಆಗಿದ್ರೆ ನೀರು ಬರುತ್ತೆ. ಅದಾದ ಮೇಲೆ ಅದ್ರ ಮೇಲ್ಗಡೆ ಇವರು ತಂದು ಹಾಕಿರೋದು ಈಗ ಮೊನ್ನೆ ಮೊನ್ನೆ ತಂದು ಹಾಕಿರುವಂಥ ಸಾಯಿಲ್. ಇದನ್ನು ನಾನು ಹೇಳ್ತಾ ಇಲ್ಲ, ಮಾನ್ಯ ನಮ್ಮ ಸಕಲೇಶ್ಪುರ ತಾಲೂಕಿನ AC ಅವರು PWD ಇಂಜಿನಿಯರ್ನ ಕಳಿಸ್ಕೊಟ್ಟು ಸಾಯಿಲ್ನ ಟೆಸ್ಟ್ ಮಾಡಿ ಅಂತ ಹೇಳಿದ್ರು. ಬಟ್ ಅವ್ರು ಬಂದ್ರೋ ಬಿಟ್ರೋ ನಮಗೆ ಗೊತ್ತಿಲ್ಲ. ಇವರು ಪುರಸಭೆಯವರು ಹಾಸನದ ಮಲ್ನಾಡು ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಮಣ್ಣನ್ನ ಟೆಸ್ಟ್ ಮಾಡ್ತಾರೆ. ಅದರ ಪ್ರತಿ ಇಲ್ಲಿರುತ್ತೆ, ತೋರಿಸ್ತೀನಿ ನಾನು ನಿಮಗೆ. ಅದರ ಪ್ರತಿ ಇಲ್ಲಿದೆ, ಅದರ ರಿಪೋರ್ಟ್ ಸಹ ಬಂದಿದೆ ಇವತ್ತು, ಅದರ ರಿಪೋರ್ಟು ಸಹ ಬಂದಿರುತ್ತೆ ನೋಡಿ, ಇಲ್ಲಿರುತ್ತೆ ಅದರ ಪ್ರತಿ. ಏನಂತ ಕೊಟ್ಟಿದ್ದಾರೆ, ಇದು ಫಿಲ್ಡ್ ಸಾಯಿಲ್, ಇದರ ಡೆನ್ಸಿಟಿ ಇಲ್ಲ, ಇಲ್ಲಿ ಯಾವುದೇ ಕಾರಣಕ್ಕೂ ಈ ನಮ್ಮ ಜಾಯಿಂಟ್ ವೀಲ್ಗಳನ್ನು ಅಥವಾ ಇನ್ನೊಂದನ್ನು ವಸ್ತು ಪ್ರದರ್ಶನ ಮಾಡೋದಕ್ಕೆ ಈ ಜಾಗ ಸೂಕ್ತ ಅಲ್ಲ ಅಂತ ಹೇಳಿ ಅವರು ತುಂಬ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಆದರೂ ಸಹ ನಮ್ಮ ಜಿಲ್ಲಾಡಳಿತ ಇರ್ಬೋದು, ತಾಲೂಕಾಡಳಿತ ಇರ್ಬೋದು, ಮತ್ತು ನಮ್ಮ ಮುನ್ಸಿಪಾಲ್ಟಿಯ ಅಧಿಕಾರಿಗಳಿರ್ಬೋದು, ಯಾರು ಸಹ ತಲೆ ಕೆಡಿಸ್ಕೊಳ್ದಲೆ ಸಕಲೇಶ್ಪುರದ ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಯಾರು ಸತ್ರೆ ನಮಗೇನಾಗಬೇಕು, ನಮಗೆ ದುಡ್ಡಾಗಬೇಕು ಅನ್ನೋ ಒಂದೇ ಒಂದು ಕಾನ್ಸೆಪ್ಟಲ್ಲಿ ಇವತ್ತು ವಸ್ತು ಪ್ರದರ್ಶನ ಮಾಡಲಿಕ್ಕೆ ಹೊರಟಿದ್ದಾರೆ. ಮುಂದೆ ಈ ರಿಪೋರ್ಟು ಬಂದರೂ ಸಹ ಇವರು ನೋಡಿ ನಿರಂತರವಾಗಿ ಈಗ ಅದರ ಕೆಲಸ ಮಾಡ್ತಾ ಇದ್ದಾರೆ. ಮುಂದೆ ಏನಾದರೂ ಇಲ್ಲಿ ಸಾವು ನೋವು ಸಂಭವಿಸಿದ್ರೆ ಇದಕ್ಕೆ ನೇರ ಹೊಣೆ ಜಿಲ್ಲಾಡಳಿತ ಆಗುತ್ತೆ, ತಾಲೂಕಾಡಳಿತ ಆಗುತ್ತೆ, ಪುರಸಭೆಯವರು ಆಗ್ತಾರೆ ಅಂತೇಳಿ ಈ ಮುಖಾಂತರ ತಿಳಿಸ್ತೀನಿ.
ಅದೇ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರುತ್ತೆ. ಅದು ಪುರಸಭೆಯವರು ಯಾವ ರೀತಿ ನಿರ್ಧಾರ ತಗೊಳ್ತೀರೋ ನಮಗೆ ಅರ್ಥ ಆಗ್ತಿಲ್ಲ. ನಾವು ಗ್ರಾಮಸ್ಥರ ಪರವಾಗಿ ಕೇಳ್ತಿದ್ದೀನಿ, ದಯವಿಟ್ಟು ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಅದು ಏನು ನಿಲ್ಲಿಸ್ತೀರಾ ಇಲ್ಲ ಅದು ಸೂಕ್ತ ಪರಿಹಾರ ಕೊಡ್ತೀರಾ ಏನು ಅನ್ನೋದು ನಿಮ್ಮ ಗಮನಕ್ಕೆ ತರ್ತೀನಿ ಈ ಮುಖಾಂತರ.
ಮತ್ತೆ ಈ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅಂತೇಳಿ ಪುರಸಭೆಯವರು ಈ ವಸ್ತು ಪ್ರದರ್ಶನ ನಡೆಸ್ತಾ ಇದ್ರಲ್ಲ, ಇದು ಸುಮಾರು 36ರಿಂದ 37 ಲಕ್ಷಕ್ಕೆ ಟೆಂಡರ್ಗೆ ಹೋಗಿರ್ತಾರೆ.
GST ಅಂತ
ಪ್ಲಸ್ GST ಸೇರಿ 42 ಲಕ್ಷ 43 ಲಕ್ಷ ಬರುತ್ತೆ. ಇಷ್ಟು ಮಟ್ಟಕ್ಕೆ ಇವರು ಕೂಗುವಂತಹ ನೆಸಿಟಿ ಆದರೂ ಏನಿತ್ತು? ಆದರೆ ಇದನ್ನು ನಾನು ಸಂಪೂರ್ಣವಾಗಿ ಇವತ್ತು ಬಿಡಿಸಿ ಹೇಳ್ತೀನಿ, ಕೇಳ್ಕೊಳ್ಳಿ. ಈ ದುಡ್ಡೆಲ್ಲ ಹೋಗುತ್ತೆ, ಏನಾಗುತ್ತೆ ಪ್ರತಿಯೊಂದನ್ನು ನಾನು ಹೇಳ್ತೀನಿ. ಇವತ್ತು 36 ಲಕ್ಷಕ್ಕೆ ಕೂಗಿದಾರಲ್ಲ, ಅದನ್ನೇ ದೇವಸ್ಥಾನದ ಕಮಿಟಿಗೆ ಕೊಟ್ಟರೆ ದೇವಸ್ಥಾನದವರು ಇಲ್ಲಿ ಅಂಗಡಿ ಹಾಕೋಂಥವ್ರಿಗೆ ಟೆಂಡರ್ ಇಲ್ದೇನೆ, ಸಕಲೇಶ್ಪುರ ಸ್ವಾಮಿ ದೇವಸ್ಥಾನದ ಕಮಿಟಿಯವರು ಟೆಂಡರ್ ಇಲ್ದಲೆ 100 ರೂಪಾಯಿ 200 ರೂಪಾಯಿಗೆ ಅಂಗಡಿಗಳನ್ನು ಕೊಡ್ತಾರೆ. ಆವಾಗ ಏನಾಗುತ್ತೆ, ಅಂಗಡಿಯವರಿಗೆ ಬೆಲೆ ಕಮ್ಮಿ ಆಯಿತು, ಗ್ರಾಹಕರು ಬರ್ತಾರಲ್ಲ, ಇಲ್ಲಿ ಬರುವಂಥ ಗ್ರಾಹಕರು ಯಾರು ಸಹ ಶ್ರೀಮಂತರು ಬರಲ್ಲ, ಬಂದ್ರು ಸಹ ನೋಡ್ಕೊಳ್ತಾರೆ ಹೋಗ್ತಾರೆ. ಯಾಕೆ ಅಂದರೆ ವ್ಯವಸ್ಥೆ ಸರಿ ಇಲ್ಲ ಅಂದರೆ ಬರೋದೇ ಇಲ್ಲ. ಆದರೆ ಇಲ್ಲಿ ಬರೋದು ಮಧ್ಯಮ ವರ್ಗ ಮತ್ತು ಕೂಲಿ ಕಾರ್ಮಿಕರು ಬರೋದು. ಇವತ್ತು ಒಬ್ಬ ಕೂಲಿ ಕಾರ್ಮಿಕನಿಗೆ 500 ರೂಪಾಯಿ ಸಂಬಳ ಇದೆ. ಇವತ್ತು ಇವರು ಟೆಂಡರ್ಗೆ ಹೋಗಿದಾರಲ್ಲ, ಟೆಂಡರ್ಗೆ ಹೋಗಿ ಇವ್ರಿಗೆ ಅಂಗಡಿ ಕೊಟ್ಟಿದಾರಲ್ಲ, ಮಿನಿಮಮ್ 5,000 10,000 ರೂಪಾಯಿ ಒಂದು ಅಂಗಡಿಗೆ ಇಸ್ಕೊಳ್ತಾರೆ. ಅದೇ ದೇವಸ್ಥಾನ ಕಮಿಟಿ ಕೊಟ್ಟರೆ ಬರೀ ಕೇವಲ 500 ರೂಪಾಯಿಲಿ ಮುಗಿಯುತ್ತೆ. ಆದರೆ 500 ರೂಪಾಯಿ ಮುಗಿದಾಗ ಒಂದು ಹಪ್ಪಳದ ಬೆಲೆ 10 ರೂಪಾಯಿಗೆ ಸಿಗುತ್ತೆ. ಅದೇ ಈ 36 ಲಕ್ಷ 40 ಲಕ್ಷಕ್ಕೆ ಟೆಂಡರ್ಗೆ ಹೋಗಿ ಒಂದು ಹಪ್ಪಳದ ಬೆಲೆ 100 150 ರೂಪಾಯಿ, ಒಂದು ಬಜ್ಜಿಯ ಬೆಲೆ.
ಏನಿಲ್ಲ ಅಂದ್ರೂ ಮಿನಿಮಮ್ 25-30 ರೂಪಾಯಿ ಆಗುತ್ತೆ. ಆದ ಕಾರಣ ನಾನು ಹೇಳೋದು, ಯಾವುದೇ ಕಾರಣಕ್ಕೂ ಈ ಟೆಂಡರ್ ಪ್ರಕ್ರಿಯೆಯನ್ನು ಈ ಜಿಲ್ಲಾಧಿಕಾರಿಗಳ ಮಧ್ಯಸ್ಥಿಕೆಗೆ ಬಂದು ನಿಲ್ಲಿಸಬೇಕು. ಹಾಗೆ ಇಲ್ಲಿ ನಡೆಯುವಂಥ ಬಹುದೊಡ್ಡ ಅನಾಹುತವನ್ನು ತಪ್ಪಿಸ್ಬೇಕು ಇಲ್ಲಿ ಬರೋದು. ಯಾಕಂದರೆ ಇನ್ಶೂರೆನ್ಸ್ ಆಗಬೇಕು. ಇಷ್ಟೆಲ್ಲ NOC ನಾನು ಹೇಳಿದ್ನಲ್ಲ, ಅಷ್ಟೆಲ್ಲ NOC ತೆಗೆದಲ್ಲೇ ಇನ್ಶೂರೆನ್ಸ್ ಕೊಡಲ್ಲ, ಇನ್ಶೂರೆನ್ಸ್ ಅವ್ರು ಬರಲ್ಲ, ಇನ್ಶೂರೆನ್ಸ್ ಆಗಲ್ಲ. ನಾನೇ ಹೇಳ್ತಾ ಇದ್ದೀನಿ. ಇದಕ್ಕೆ ನೇರ ಹೊಣೆ ನಮ್ಮ ಜಿಲ್ಲಾಡಳಿತ, ತಾಲೂಕಾಡಳಿತ, ಪುರಸಭೆಯವರೇ ಆಗ್ತೀರಾ ಅಂತ ಹೇಳ್ತೀನಿ. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶಾಸಕರು ಇದ್ರ ಬಗ್ಗೆ ಧ್ವನಿ ಎತ್ತಬೇಕು.